ದುರದೃಷ್ಟಕರವಂತ ಹೇಳಿದ್ರು. ರಾಜಕಾರಣದಲ್ಲಿ ಆ ರೀತಿ ಆಗಬಾರದು, ಅವರನ್ನ ಕಾಂಗ್ರೆಸ್ ಕರೆತರುವ ಕೆಪಾಸಿಟಿ ನಮಗಿಲ್ಲ, ಅದಕ್ಕೆ ಬೇರೆಯವರು ಇದ್ದಾರೆ ಅಂತ ಹೇಳಿದ್ರು.
ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತೆ ಡೆಪ್ಟಿ CM DK Shivakumar ಅವರು ಕೂಡ ಇದಕ್ಕೆ ಮುಂದಿನ ತಿಂಗಳ ಏಪ್ರಿಲ್ 16ನೇ ತಾರೀಕು ಇಲ್ಲೊಂದು ಬೃಹತ್ ಮಟ್ಟದ ಒಂದು ಡಿವಿಷನಲ್ ಲೆವೆಲ್ ಉದ್ಯೋಗ ಮೇಳವನ್ನ ಮಾಡ್ತಾ ಇದ್ದೀವಿ, ಯುವ ಸಮೃದ್ಧಿ ಸಮ್ಮೇಳನ ಅಂತ. ಇದು ನಮ್ಮ ಡಿವಿಷನಲ್ ಲೆವೆಲ್ ಉದ್ಯೋಗ ಮೇಳ ಇದೆ ಸ್ಕಿಲ್ ಡಿಪಾರ್ಟ್ಮೆಂಟ್ ಇಂದ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ AICC ಅಧ್ಯಕ್ಷರು, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತೆ ಡೆಪ್ಟಿ CM DK Shivakumar ಅವರು ಕೂಡ ಇದಕ್ಕೆ ಉದ್ಯೋಗ ಮೇಳ, ಇದು ಬರೀ ಉದ್ಯೋಗ ಮೇಳ ಒಂದೇ ಅಲ್ಲ, ಇಲ್ಲಿ ಉದ್ಯೋಗ ಮೇಳ ಇನಾಗ್ರೇಷನ್ ಇರುತ್ತೆ. ಜೊತೆಗೆ ಇಲ್ಲಿ ಯಾವ್ಯಾವ ಆಸ್ಪತ್ರೆಗಳು ನಾವು ಸ್ಯಾಂಕ್ಷನ್ ಮಾಡಿದೀವಿ ಅವೆಲ್ಲ ಸ್ಯಾಂಕ್ಷನ್ ಆಗಿ, ಕ್ಯಾಬಿನೆಟ್ ಅಪ್ರೂವಲ್ ಆಗಿ, ಟೆಂಡರ್ ಆಗಿ ಈಗೆಲ್ಲ ಫೌಂಡೇಶನ್ ಹಂತಕ್ಕೆ ಬಂದಿದೆ. ಹಾಗಾಗಿ ಇವತ್ತು ನಾವು 16ನೇ ತಾರೀಕು ಇದು ಕಿದ್ವಾಯಿ ಫೌಂಡೇಶನ್.